ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಇವತ್ತು ನಿಮಗೆ ಒಂದು ತಲೆದಿಂಬಿನ ಕವರ್ ಹೇಳ್ಕೊಡಾಕತ್ತೀನಿ. ಇದನ್ನು ಯಾವ ರೀತಿ ರೆಡಿ ಮಾಡೋದಂತೇಳಿ, ಸ್ಟಿಚ್ ಮಾಡೋದಂತೇಳಿ ಹೇಳ್ಕೊಡಾಕ್ತೀನಿ ಇವತ್ತು ಈ ಕ್ಲಾಸ್ ಒಳಗೆ. ತಲೆದಿಂಬಿ ಕವರ್ನ ಯಾಕೆ ಹೇಳಕೊಡಾಕತ್ತೀನಿ ಅಂದ್ರೆ, ನಿಮ್ಗೆ ಸಣ್ಣ ಪುಟ್ಟ ಕಲ್ಕೊಂಡ್ರಂದ್ರೆ ನೀವು ಆಮೇಲೆ ಎಲ್ಲನೂ ನಿಮ್ಗೆ ತಾನಾಗೆ ಸ್ಟಿಚ್ ಬರಾಕ ಸ್ಟಾರ್ಟ್ ಆಕತಿ. ಫಸ್ಟಿಗೆ ನಾನು ಬೇಸಿಕ್ಕನ ಇಂಥದ್ದೆಲ್ಲ ಕಲಿಬೇಕು. ಇವಾಗ ನಂದು ಒಂದು ತಲೆದಿಂಬಿ ಇಟ್ಟು ತೋರ್ಸಾಕ್ತೀನಿ ನಿಮ್ಗೆ ಯಾವ ಥರ ಕವರ್ ಇರ್ತೈತೆ ಅಂತ ಹೇಳಿ. ಈ ಥರ ಕವರ್ ಇರೋದು ರೆಡಿ ಮಾಡೋದು ತೋರ್ಸಾತ ನಿಮ್ಗೆ. ಇದು ಆಲ್ಮೋಸ್ಟ್ ಡ್ಯಾಮೇಜ್ ಆಗೈತಿ, ಅದಕ್ಕಾಗಿ ನಾ ಹೊಸದು ರೆಡಿ ಮಾಡ್ಬೇಕಾಗಿತ್ತು ಕವರ. ಅದಕ್ಕಾಗಿ ನಿಮ್ಗೂ ಶೇರ್ ಮಾಡ್ಬೇಕಂತ ಹೇಳಿ ತೋರ್ಸಾಕ್ತೀನಿ. ಈ ಥರ ಪಾಕೆಟ್ ಇರ್ತೈತಲ್ಲ, ಈ ಥರ ಪಾಕೆಟ್ ಇರೋದು ಯಾವ ರೀತಿ ನಾವು ಸ್ಟಿಚ್ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತೇನೆ ನಿಮ್ಗೆ. ಆದಷ್ಟು ಕಾಟನ್ ಬಟ್ಟೆನ ಯೂಸ್ ಮಾಡಿರಿ, ಯಾಕಂದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಇವಾಗ ಯಾವ ಥರ ಅಳತಿ ತೊಗೋಬೇಕು ಮತ್ತು ಎಷ್ಟು ನೀವು ಜಾಸ್ತಿ ಇಟ್ಕೋಬೇಕು ಅನ್ನೋದು ನಿಮ್ಗೆ ಹೇಳ್ಕೊಡ್ತೇನೆ ನಾನು. ಈ ಮೆಜರ್ಮೆಂಟ್ ಇಷ್ಟ ಇಷ್ಟ ತೊಗೋದೇನು ಹೇಳ್ಕೊಡಂಗಿಲ್ಲ. ನಿಮ್ಮ ಮನೆಯೊಳಗೆ ತೆಲ್ದಿಂಬ ಯಾವ ರೀತಿ ಇರ್ತಾವಲ್ಲ, ಎಷ್ಟು ಸೈಜ್ ಇರ್ತಾವಲ್ಲ, ಆ ಸೈಜ್ ಮೇಲೆ ನಿಮ್ಗೆ ಹೇಳ್ಕೊಡ್ತೇನೆ ನಾನು. ಈ ಥರ ನಿಮ್ಗೆ ತಲ್ ತೆಲ್ ದಿಂಬಿಗೆ ಆಗುವಷ್ಟ ಬಟ್ಟೆ ತೊಗೋರಿ. ಫಸ್ಟ ಬಟ್ಟೆ ತೊಗೊಂದಿಂದ ಇದ್ರ ಮೇಲೆ ನೀವು ತೆಲ್ದಿಂಬ ಇಟ್ಕೊಂಡನ ಸೈಜ್ ನೋಡೋದು ಹೇಳ್ಕೊಡ್ತೇನೆ ನಾನು ನಿಮಗೆ. ಇದು ಒಂದು ತರ್ಟಿ ಒನ್ ಇಂಚ್ ಐತಿ, ಫುಲ್ ಡಬಲ್ ಫೋಲ್ಡೆಡ್. ಟೋಟಲ್ ಏನೈತಿ ಉದ್ದ ಅರವತ್ತೆರಡು ಇಂಚ್ ಐತಿ ಇದು. ಈ ಥರ ಉದ್ದ ಬಟ್ಟೆನ ಐತಿ ನನ್ನ ಕಡೆ. ನಿಮ್ಮ ಕಡೆ ಯಾವ ರೀತಿ ಇರ್ತದಲ್ಲ ನೀವು ಅದನ್ನು ಜಾಯಿಂಟ್ ಆದರೂ ಕೊಟ್ಟು ನೀವು ಸೀದಾ ಈ ಥರ ಉದ್ದ ಪಟ್ಟಿಗತೆ ಮಾಡ್ಕೊಂಡು ನೀವು ರೆಡಿ ಮಾಡ್ಕೋಬೇಕು ಫಸ್ಟ. ಆಮೇಲೆ ಇದ್ರ ಮ್ಯಾಗ ತಲೆದಿಂಬು ಬಿಟ್ಟು ನೋಡ್ಕೊಂಡಾಗ ಎಲ್ಲ ಕಡೆನೂ ಜಾಸ್ತಿ ಇರ್ಬೇಕು ನಮ್ಗೆ ಬಟ್ಟೆ. ಈ ಕಡೆ ಎರಡು ಇಂಚ್ ಇರಬೇಕು, ಆಮೇಲೆ ಆ ಕಡೆನೂ ಎರಡು ಇಂಚ್ ಇರಬೇಕು. ಆಮೇಲೆ ಈ ಸೈಡಿಗೆ ಮೂರು ಮೂರು ಇಂಚ್ ಇದ್ರೂ ನಡಿತೈತಿ, ನಾಲ್ಕು ನಾಲ್ಕು ಇಂಚ್ ಇದ್ರೂ ನಡಿತೈತಿ. ಎಷ್ಟು ಜಾಸ್ತಿ ಇದ್ರೂ ಒಂದು ಸ್ವಲ್ಪ ಅಂಚು ಜಾಸ್ತಿ ಆಕತಿ, ಇನ್ನೂ ಚಂದ ಅನಿಸ್ತೈತಿ ತಲೆದಿಂಬ ನೋಡಾಕ. ಈ ಕಡೆ ಮೂರು ಇಂಚ್ ತೊಗೊಂಡಿನಿ ನಾನು, ಆಮೇಲೆ ಈ ಕಡೆನೂ ಮೂರು ಇಂಚ್ ತೊಗೊಂಡಿನಿ. ಕೆಳಗ ಮೇಲೆ ಏನೈತಿ ಎರಡೆರಡು ಇಂಚ್ ತೊಗೊಂಡಿನಿ ನಾನು, ಈ ಕಡೆನೂ ಎರಡು ಇಂಚ್ ತೊಗೊಂಡಿನಿ. ಇವಾಗ ತಲೆದಿಂಬ ಯಾವ ರೀತಿ ರೆಡಿ ಮಾಡೋದಂತೇಳಿ ನಿಮ್ಗೆ ಸ್ಟಿಚ್ ಮಾಡೋದು ತೋರಿಸ್ತಾನೆ ನಾ ಈಗ ನಿಮ್ಗೆ. ಇವಾಗ ನಾವು ಫಸ್ಟ್ ಅದೇನು ಓಪನ್ ಸೈಡ್ ಇರ್ತದಲ್ಲ ಅವೆರಡು ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೋಬೇಕೀಗ. ಇವಕ್ಕೆ ಈಗೇನು ಎರಡು ಪೀಸ್ ಅದಾವಲ್ಲ, ಇವಕ್ಕೇನೈತಿ ಡಬಲ್ ಸ್ಟಿಚ್ ಮಾಡೋದು, ನಾವು ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕಾಕತಿ. ಭಾಳ ಈಸಿ ಐತಿ ಸ್ಟಿಚ್ ಮಾಡೋದು, ನೀವು ಲಕ್ಷ ಕೊಟ್ಟು ನೋಡ್ರಿ. ಯಾಕಂದ್ರೆ ಕಸಿ ಎಲ್ಲ ಕಟ್ಟೋದು ಮಾಡ್ತಾರಲ್ಲ ಒಬ್ಬೊಬ್ರು ತೆಲ್ದಿಂಬ, ನಾ ಭಾಳಷ್ಟು ಜನರ ಮನೆಗೆ ಹೋದಾಗ ನೋಡೀನಿ, ಕಸಿ ಎಲ್ಲ ಕಟ್ಟಿರ್ತಾರೋ ಅದೆಲ್ಲ ಕಸಿ ಉಚ್ಚೆಲ್ಲ ತೆಲ್ದಿಂಬ ಕವರ್ ಹೊರಗೆ ಬಂದುಬಿಟ್ಟಿರ್ತಾವು. ಆ ಥರ ಮಾಡೋಕ್ಕಿಂತ ಈ ಥರ ಮಾಡೋದು ಬೆಸ್ಟ್ ಅನ್ಸುತ್ತೆ ನನಗೆ. ಆದಷ್ಟು ತೆಲ್ದಿಂಬಿ ಕವ ತೆಲ್ದಿಂಬಿ ಕವರ ಕ್ಲೀನಾಗಿ ಇಟ್ಕೋರಿ. ಎರಡು ದಿವ್ಸಕ್ಕೊಮ್ಮೆ, ವಾರಕ್ಕೆ ಎರಡು ಸತಿ ಈ ಸಲ ಈ ಥರ ತೊಳಿಬೇಕು. ನಾ ಇನ್ಸ್ಟಾಗ್ರಾಮ್ನಾಗ ಒಂದು ಆಯಿಲ್ದು ವಿಡಿಯೋ ಯಾವುದದು ಹೇರ್ ಆಯಿಲ್ ಬಗ್ಗೆ ಒಂದು ವಿಡಿಯೋ ಹಾಕಿದ್ನಿ. ಅದು ಹಾಕಿದಾಗ ಎಷ್ಟು ಪಾಸಿಟಿವ್ ನೆಗೆಟಿವ್ ಕಮೆಂಟ್ ಎಲ್ಲ ಬಂದಿದ್ದು. ಆಯಿಲ್ ಒಂದ ಮ್ಯಾಟ್ರ್ ಆಗಂಗಿಲ್ಲ, ನನಗೂ ಗೊತ್ತೈತಿ. ಯಾಕಂದ್ರೆ ನೀವು ಈ ಥರ ತಲೆದಿಂಬಿ ಕವರ್ನು ಕ್ಲೀನ್ ಇರಬೇಕು. ಯಾಕಂದ್ರೆ ಸ್ಕಿನ್ ಅಲರ್ಜಿ, ಕೂದಲ್ಗೆಲ್ಲ ಹೊಟ್ಟಾಗೋದು, ಇದೆಲ್ಲಾನು ಸಮಸ್ಯೆ ಸ್ಟಾರ್ಟ್ ಆಗತೈತಿ. ಆಯಿಲ್ ಒಂದ ಮ್ಯಾಟ್ರ್ ಆಗಂಗಿಲ್ಲ. ಆಯಿಲ್ ಐವತ್ತು ಪರ್ಸೆಂಟ್ ಕೆಲಸ ಮಾಡಿದ್ರು ನಮ್ಮದು ಇನ್ನೂ ಬೇರೆ ಬೇರೆನೂ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕಾಕತಿ, ಕ್ಲೀನ್ ಇರ್ಬೇಕಾಕತಿ. ಕೂದಲ ಎರಡು ಮೂರು ಸ ಎರಡರಿಂದ ಮೂರು ಸತಿ ನಾವು ವಾರಕ್ಕೆ ತೊಳ್ಕೊಬೇಕು ಸ್ವಚ್ಛಂಗ. ಆಮೇಲೆ ಫುಡ್ ಒಳಗೂ ಭಾಳ ಚೇಂಜಸ್ ಇರ್ತೈತಿ. ಫುಡ್ ಒಳಗೆ ಜಾಸ್ತಿ ಜಂಕ್ ಫುಡ್ ಅದು ಇದು ವೇಸ್ಟ್ ಫುಡ್ ತಿಂತಿದ್ವಿ ಅಂದ್ರೆ ನಾವು ಅದಕ್ಕೆಲ್ಲ ಕೂದಲು ನಮ್ಮದು ಉದ್ರದ್ ಗ್ಯಾರಂಟಿನ. ಆದಷ್ಟು ಮನೆ ಊಟ, ಬೆಳಗ್ಗೆ ಬಾದಾಮಿ, ನೆನೆಸಿದ ಶೇಂಗಾ, ಉಸುಳಿ ಈ ಥರ ತಿಂದ್ರೆ ಹೆಲ್ದಿ ಇರ್ತೀವಿ. ಆದಷ್ಟು ಊಟದೊಳಗೆ ಅಗಸೆ ಬೀಜದ್ದು ಈ ಥರ ಜೆಲ್ ಕಂಟೆಂಟ್ ಇರುವಂಥವು ಇವೆಲ್ಲ ಇರ್ತಾವಲ್ಲ ಪದಾರ್ಥ, ಇವನ್ನೆಲ್ಲ ಯೂಸ್ ಮಾಡ್ಬೇಕಾಕತಿ. ಕೂದಲು ಆರೋಗ್ಯ ಇರ್ತಾವೆ ಇದೆಲ್ಲ ತಿನ್ನೋದ್ರಿಂದ. ಆದಷ್ಟು ಪೌಷ್ಟಿಕ ಆಹಾರ, ಮೊಟ್ಟೆ, ಈ ಥರ ಪನ್ನೀರ, ಮೊಟ್ಟೆ ತಿನ್ನಲ್ದವರು ಎಲ್ಲನೂ ಯೂಸ್ ಮಾಡ್ಬೇಕಾಕತಿ. ಆಯಿಲ್ ಒಂದ ಮ್ಯಾಟ್ರ್ ಆಗಂಗಿಲ್ಲ. ಒಳ್ಳೆ ಶಾಂಪು, ಒಳ್ಳೆ ಆಯಿಲ್ ಯಾವ್ದು ಹಚ್ಚಿದ್ರು ಅದೊಂದ ಮ್ಯಾಟ್ರ್ ಆಗಂಗಿಲ್ಲ. ಪ್ರತಿಯೊಂದೂ ಅದ್ರ ಜೊತೆ ಸಾಕಷ್ಟು ನೀರು ಕುಡಿಬೇಕು ನಾವು ಫಸ್ಟ್. ಸ್ಕಿನ್ನ ಮತ್ತು ನಮ್ಮ ಕೂದಲೆಲ್ಲ ಚಲೋ ಇರ್ಬೇಕಂದ್ರೆ ನೀರನ್ನು ಕುಡಿಬೇಕಾಕತಿ. ಈ ಥರ ನಾನು ಫೋಲ್ಡ್ ಮಾಡ್ಕೊಂಡು ತೆಲ್ದಿಂಬಿ ಇಟ್ಕೊಂಡಿನಿ. ತೆಲ್ದಿಂಬಿ ಎಷ್ಟು ಸೈಜ್ ಐತಿ ಅಷ್ಟನ್ನು ಇಟ್ಕೊಂಡಿನಿ, ಎಕ್ಸ್ಟ್ರಾ ಎಲ್ಲ ಆ ಕಡೆ ಬಿಟ್ಟಿನಿ. ಈಗ ಈ ಥರ ನೀವು ತೆಲ್ದಿಂಬಿ ಇಟ್ಕೊಂಡು ನೋಡ್ರಿ, ಎಕ್ಸ್ಟ್ರಾ ಉಳಿದಿರೋ ಬಟ್ಟೆ ಎಲ್ಲ ಒಂದು ಸೈಡಿಗೆ ಉಳಿಸ್ರಿ, ಅದನ್ನು ಫೋಲ್ಡ್ ಮಾಡಿ ಅದನ್ನು ಕ್ಯಾಪ್ ಥರ ನೀವು ಫೋಲ್ಡ್ ಮಾಡ್ಕೋಬೇಕಾಕತಿ. ಈ ಥರ ಏನು ಬಟ್ಟೆ ಉಳಿಸ್ಕೊಂಡಿಲ್ಲ ನಾನು, ಇದನ್ನು ಕ್ಯಾಪ್ ಥರ ಫೋಲ್ಡ್ ಮಾಡ್ಕೋರಿ. ಈ ಥರ ಮಾಡ್ಕೊಂಡು ನೀವು ಸ್ಟಿಚ್ ಹಾಕ್ಬೇಕಾಕತಿ. ಇವೇನು ಫೋಲ್ಡ್ ಮಾಡಿವಲ್ಲ, ಫೋಲ್ಡ್ ಮಾಡಿದಲ್ಲಿನೂ ಕಂಪಲ್ಸರಿ ರಫ್ ಹಾಕಬೇಕು. ಯಾಕಂದ್ರೆ ರಫ್ ಹಾಕ್ಲಿಕ್ಕಂದ್ರೆ ತಲೆದಿಂಬಿ ಕವರ್ ತೆಗೆದು ವಾಶ್ ಮಾಡುವಾಗೆಲ್ಲ ಏನಾಕತಿ, ಹೊಲಿಗೆ ಉಚ್ಚಿಸೋ ಚಾನ್ಸ್ ಇರ್ತೈತಿ. ಈ ಸೈಡ್ ಏನ ಫೋಲ್ಡೆಡ್ ಐತಿ, ಹೊಲಿಗೆ ಏನು ಹಾಕ್ಬೇಡ್ರಿ ಈಗ ಫಸ್ಟ್ ಸ್ಟಾರ್ಟಿಂಗ. ಈ ಕಡೆ ಈ ಕಡೆ ಅಷ್ಟೇ ಹಾಕೋರಿ ಈಗ ಫಸ್ಟ್. ಈ ಥರ ನಾ ಫೋಲ್ಡ್ ಮಾಡಿ ಇಟ್ಕೊಂಡಿಲ್ಲ. ಈ ಥರ ನೀವು ಒಳಗೂ ಫೋಲ್ಡ್ ಮಾಡ್ಕೋಬೋದು, ಇದನ್ನು ಮ್ಯಾಲೂ ನೀವು ಫೋಲ್ಡ್ ಮಾಡ್ಕೋಬೋದು. ಕ್ಯಾಪ್ ಯಾವ ಥರ ಬೇಕು ನೀವು ಆ ಥರ ರೆಡಿ ಮಾಡ್ಕೋಬೋದು. ಒಳಗೆ ಫೋಲ್ಡ್ ಮಾಡಿದ್ರೆ ಕ್ಯಾಪ್ ಮ್ಯಾಲೆ ಕಾಣ್ತೈತಿ, ಮ್ಯಾಲೆ ಫೋಲ್ಡ್ ಮಾಡಿದ್ರೆ ಒಳಗೆ ಕಾಣಿಸ್ತೈತಿ ಅಷ್ಟೆ. ಈ ಥರ ರಫ್ ಹಾಕೊಂಡು ಸ್ಟಾರ್ಟ್ ಮಾಡಿರಿ. ಇಲ್ಲಿನೂ ರಫ್ ಹಾಕೋರಿ. ಈಗೇನು ನಾನು ಸ್ಟಿಚ್ ಹಾಕಕತ್ತೀನಿಲ್ಲ, ಅಲ್ಲಿನೂ ರಫ್ ಹಾಕ್ಬೇಕು ನೀವು, ಈ ಕಡೆನೂ ಹಂಗೆ ಹಾಕಬೇಕು. ಈ ಥರ ನೀವು ಎರಡು ಹೊಲಿಗೆ ಆದ್ರೂ ಹಾಕೋರಿ, ಒಂದು ಸ್ಟಿಚ್ ಆದರೂ ಹಾಕೋರಿ, ಅದನ್ನು ನೀಟಂಗೆ ಹಾಕೋರಿ. ಹಾಕೇನೈತಿ ಉಲ್ಟಾ ಹೊಳಿಸೆ ಒಂದು ಇಂಚ್ ಬಿಟ್ಕೊಂಡು ನಾವು ಅಂಚಿಗೆ ಹೊಲಿಗೆ ಹಾಕ್ಬೇಕಾಕತಿ. ಬಟ್ಟೆ ಜಾಸ್ತಿ ಇದ್ರೆ ನೀವು ಎರಡು ಇಂಚುನು ಅಂಚು ಬಿಟ್ಕೋಬೋದು, ಇನ್ನೂ ಚಂದ ಅನಿಸ್ತೈತೆ ಅದು. ಬಟ್ಟೆ ಎಷ್ಟು ಇರ್ತದೆ ಅದ್ರ ಮ್ಯಾಲೆ ಡಿಪೆಂಡ್ ಆಕೈತಿ. ಅದು ಆಯಿಲದ್ದು ವಿಡಿಯೋ ಎಲ್ಲಿಂದ ಎಲ್ಲಿಗೆ ಹೋತ್ಲಾ, ಈಗ ತೆಲ್ ತೆಲ್ದಿಂಬಿ ಕವರಿಂದ ಆಯಿಲ್ ಕೂದಲ್ಕೆಲ್ಲ ಕನೆಕ್ಷನ್ ಆಗಿ ಹೋತಿದ್ದು. ಪ್ರತಿಯೊಂದು ಸಂಬಂಧ ಐತಿ ಹಂಗನ ಎಲ್ಲದಕ್ಕೂ ಒಂದೇ ರೀಸನ್ ಇರಂಗಿಲ್ಲ. ಒಂದು ಕೂದಲು ಉದುರೋದಕ್ಕೆ ಒಂದೇ ರೀಸನ್ ಇರಂಗಿಲ್ಲ, ಹಾಗಾಗಿ ಎಲ್ಲ ರೀಸನ್ನು ಅದಕ್ಕೆ ಮ್ಯಾಟ್ರ್ ಆಕೈತಿ. ಕ್ಲೀನ್ ಇರೋದು ಹಿಡ್ಕೊಂಡು, ನಮ್ಮ ಫುಡ್ ಹಿಡ್ಕೊಂಡು, ನಾವು ಯಾವ ಆಯಿಲ್ ಯೂಸ್ ಮಾಡ್ತೀವಿ ಅದನ್ನ ಹಿಡ್ಕೊಂಡು ಎಲ್ಲಾನು ಮ್ಯಾಟ್ರ್ ಆಕತಿ. ನಮಗೆ ಏನು ಸೂಟ್ ಆಕತಿ ನಮ್ಮ ಶರೀರಕ್ಕೆ, ನಮ್ದು ಆಯಿಲ್ ಯಾವ್ದು ನಮ್ದು ಕೂದಲಿಗೆ ಸೂಟ್ ಆಕತಿ, ಶಾಂಪೂ ಯಾವ್ದು ಸೂಟ್ ಆಕತಿ, ಅದೆಲ್ಲ ನೋಡ್ಕೊಂಡು ನಾವು ಮಾಡ್ಬೇಕಾಕತಿ. ಒಂದನ ಇರಂಗಿಲ್ಲ ಯಾವುದಕ್ಕೂ. ಆದಷ್ಟು ಕೆಮಿಕಲ್ ಫ್ರೀ ಇರುವಂಥವು, ನ್ಯಾಚುರಲ್ ಇರುವಂಥವು ಯೂಸ್ ಮಾಡಬೇಕು. ಆಯಿಲ್ ಆಗಲಿ, ಶಾಂಪೂ ಆಗಲಿ, ಏನೋ ಆಗಲಿ ಸ್ವಲ್ಪ ಪ್ರೊಫೆಷ್ನಲ್ ಇರು ಯೂಸ್ ಮಾಡ್ಬೇಕು ಅನಿಸ್ತೈತೆ ನನಗೆ. ಯಾಕಂದ್ರೆ ಅದ್ರ ರಿಸಲ್ಟ್ ಚಲೋ ಇರ್ತೈತಿ. ಈಗ ನಮ್ಮದು ಕವರ್ ಆಲ್ಮೋಸ್ಟ್ ಒಂದು ಅರ್ಧ ಮುಗ್ದಂಗಾತು. ಇವಾಗ ನಿಮ್ಗೆ ಏನಾರ ಎಕ್ಸ್ಟ್ರಾ ಅನ್ಸಿದ್ರೆ ಈ ಥರ ನೀವು ಕಟ್ ಮಾಡಿ ತೆಗೀರಿ. ತೆಗೆದ ಇದನ್ನು ಉಲ್ಟಾ ಹೊಳಸ್ಕೊಂಡ ಒಂದು ಎಕ್ಸ್ಟ್ರಾ ನಮ್ದು ಎಷ್ಟು ಬಟ್ಟೆ ಇತ್ತಲ್ಲ, ಎರಡು ಇಂಚ್ ತೊಗೊಂಡಿದ್ದೇವಲ್ಲ ನಾವು, ಈಗ ಒಂದು ಹಾಫ್ ಇಂಚ್ ಹೋಗೈತೆ ಅನ್ಕೋರಿ. ಒಂದು ಫೋಲ್ಡೆಡ್ ಮಾಡಿ ವಾಪಸ್ ನೀವು ಕ ಸೀದಾ ಮಾಡ್ಕೊಂಡ ಒಂದು ಅಂಚಿಗೆ ಒಂದು ಒಂದು ಅಥವಾ ಒಂದೂವರೆ ಇಂಚ್ ತನಕ ನೀವು ಸ್ಟಿಚ್ ಹಾಕ್ಬೋದು. ನಾವು ಒಂದು ಇಂಚ್ ಹಾಕಿನಷ್ಟ, ಯಾಕಂದ್ರೆ ಇನ್ನು ಬಟ್ಟೆ ಇದು ನೀರೊಳಗೆ ಹಾಕೋಣ ಸಿಂಕ್ ಆಕತಿ, ಅಟ್ಟಿಸ್ತೈತಿ ಬಟ್ಟೆ ಇದು. ಅದಕ್ಕಾಗಿ ಒಂದು ಹಾಫ್ ಇಂಚ್ ಲೂಸ್ ಇಟ್ಕೊಂಡು ನಾನು ಸೈಡಿಗೆ ಹೊಲಿಗೆ ಹಾಕ್ತೀನಿ. ಈಗ ಈ ಮೆಥಡ್ ನಿಮಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನಷ್ಟು ನಿಮ್ಗೆ ಜಾಸ್ತಿ ಜಾಸ್ತಿ ಈ ಥರ ನಿಮ್ಗೆ ಸಣ್ಣ ಪುಟ್ಟ ಏನು ಸ್ಟಿಚ್ ಮಾಡಕ್ಕೆ ಬರ್ತಿರಂಗಿಲ್ಲ, ಇವೆಲ್ಲನೂ ನಿಮ್ಗೆ ಪ್ರತಿಯೊಂದು ಶೇರ್ ಮಾಡ್ತೇನೆ ನಾನು. ಯಾಕಂದ್ರೆ ನಿಮ್ಮ ಸಣ್ಣ ಪುಟ್ಟ ಜಾಸ್ತಿ ಯಾರು ಹೇಳ್ಕೊಡಂಗಿಲ್ಲ. ಅದಕ್ಕಾಗಿ ನಿಮ್ಗೆ ನಾ ಏನೇನು ಯಾವಾಗ ನಂಗೆ ಮನ್ಯಾಗ ಏನೇನು ನೆಸಸರಿ ಇರ್ತೈತಲ್ಲ ಅವಾಗೆಲ್ಲ ಮಾಡುವಾಗ ನಿಮ್ಗೆ ವೀಡಿಯೋ ಮಾಡಿ ಹಾಕ್ತೀನಿ ನಾನು. ಈ ಮೆಥಡ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ನಿಮಗೆ ಏನಾರ ಡೌಟ್ ಇದ್ರೂ ಕಮೆಂಟ್ ಮಾಡಿರಿ. ಈಗ ಒಂದು ಇಂಚ್ ಬಿಟ್ಕೊಂಡು ನಾನು ಈಗ ಅದಕ್ಕೆ ಸ್ಟಿಚ್ ಹಾಕ್ತೇನೆ ವಾಪಸ್, ಮತ್ತೆ ಮತ್ತೊಂದು ರೌಂಡ್ ಸ್ಟಿಚ್ ಹಾಕೊಂಬರ್ತೇನೆ ನಾ. ಈಗ ನೀವು ಇಲ್ಲಿ ಸ್ಟಾರ್ಟ್ ಮಾಡಿದ್ರಂದ್ರೆ ಮೂರು ಭಾಗಕ್ಕೂ ಏಕಾಲಕ್ಕೆ ಹಾಕ್ಬೋದು ಸ್ಟಿಚ್. ಈಗ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡ್ರಂದ್ರೆ ಕೆಳಗಿನ ಸೈಡ ಈ ಸೈಡ್ ಹಾಕ್ಬೋದು. ಮ್ಯಾಲಿನ ಸೈಡ್ ಏನೈತಿ ಓಪನ್ ಇರ್ತೈತಲ್ಲ ಅಲ್ಲೇ, ಅಲ್ಲೇನು ಮಾಡ್ರಿ ನೀವು ಅದನ್ನು ಮ್ಯಾಲಿನ ಭಾಗ ಎರಡು ಫೋಲ್ಡ್ ಫೋ ಚೀಲ ಥರ ಇರ್ತೈತಲ್ಲ, ಚೀಲ ಥರ ಮ್ಯಾಲೆ ತೆಗ್ದ ಅದನ್ನ ಇನ್ನೊಂದು ಸ್ಟಿಚ್ ಹಾಕೋದು ಆಮೇಲೆ ತೋರಿಸ್ಕೊಡ್ತೇನೆ ನಿಮ್ಗೆ. ಈಗ ಮೂರು ಕಡೆನ ಹಾಕಾಕತ್ತೀನಿ ನಾನು. ನೀವು ಇದಕ್ಕೆ ಜಾಸ್ತಿ ಇದ್ರೆ ನೀವು ಎರಡು ಇಂಚ್ ಬಿಟ್ಕೊಂಡು, ನೀವು ಬಟ್ಟೆ ಜಾಸ್ತಿ ಇದ್ರೆ ಎರಡು ಇಂಚ್ ಬಿಟ್ಕೊಂಡು ನೀವು ಹಾಕ್ಬೋದು. ಹಂಗೆ ಮತ್ತು ನೀವು ತಲೆದಿಂಬಿನ ಕವರ ಎಷ್ಟು ದಿನಕ್ಕೊಮ್ಮೆ ವಾಶ್ ಮಾಡ್ತೀರ ಅಂತ ಹೇಳಿ ನನ್ನ ಜೊತೆ ಶೇರ್ ಮಾಡ್ಕೋರಿ. ಆದಷ್ಟು ವಾರಕ್ಕೊಂದು ಎರಡು ಮೂರು ಸತಿ ವಾಶ್ ಮಾಡೋದು ಬೆಸ್ಟ್. ದಿನಾನೂ ಚೇಂಜ್ ಮಾಡೋರ್ದಾರ, ಅದ್ರೊಳಗೆ ನಮ್ಮ ಅತ್ತಿ ಒಬ್ರದಾರು, ದಿನ ಬೆಡ್ಶೀಟ ದಿನ ತಲೆದಿಂಬಿ ಕವರ್ ಚೇಂಜ್ ಮಾಡ್ತಾರ ಅವರು. ನಮಗೂ ಸ್ವಲ್ಪ ಬಿಸಿ ಇರೋದ್ರಿಂದ ಏನು ಅಷ್ಟು ಆಗಂಗಿಲ್ಲ ಅನಿಸ್ತತಿ. ಒಂದು ವಾರಕ್ಕೆ ಒಂದು ಸತಿ ಅಥವಾ ಎರಡು ಸತಿ ಆದ್ರೆ ಮುಗೀತು. ಈ ಥರ ಚೇಂಜ್ ಮಾಡೋದ್ರಿಂದ ಎಲ್ಲ ಥರ ಸ್ಕಿನ್ ಆಮೇಲೆ ಕೂದಲ ಎಲ್ಲನೂ ನಾವು ಕ್ಲೀನೆಸ್ ಮೇಂಟೈನ್ ಮಾಡ್ಬೋದು. ಈ ಥರ ರೆಡಿ ಆಯ್ತು. ಇವಾಗ ನಿಮ್ಗೆ ತಲೆದಿಂಬಿ ಹಾಕಿ ತೋರಿಸ್ತೀನಿ ಇದಕ್ಕೆ.
ಈ ಥರ ನೀಟಂಗೆ ತೆಲ್ದಿಂಬ ಸೇರಿಸ್ಬಿಡ್ರಿ. ಅದೇನೈತಿ ಕ್ಯಾಪ್ ಥರ ನಾವೇನು ಹೊಲ್ಕೊಂಡಿದ್ವಲ್ಲ ಅದನ್ನ ನೀಟಂಗೆ ಒಳಗೆ ಸ್ವಲ್ಪ ಆ ಕವರ್ ಏನು ತೆಲ್ದಿಂಬ ಏನೈತಿ ಅದ್ರೊಳಗೆ ಸೇರಿಸಿ ಸ್ವಲ್ಪ ಕ ನೀಟಂಗೆ ಪಾಕೆಟ್ ಥರ ನೀವು ಸೇರಿಸ್ಬೇಕಾಕತ್ತದನ್ನ. ಸ್ವಲ್ಪ ಲೂಸ್ ಇಟ್ಟಿನಿ ನಾನು, ಯಾಕಂದ್ರೆ ಇನ್ನೂ ಬಟ್ಟೆ ಸಿಂಕ್ ಆಕತ್ತೆ ಅಂತ ಹೇಳಿಲ್ಲ. ಈ ಥರ ನೀವು ಬ್ಯೂಟಿಫುಲ್ಲಾಗೆ ತೆಲ್ದಿಂಬಿನ ಕವರ ಸ್ಟಿಚ್ ಮಾಡ್ಕೋಬೋದು ಮನೆ ಒಳಗನ. ನಿಮಗೆ ಮಷಿನ್ ಸ್ಟಿಚ್ ಮಾಡಕ್ಕೆ ಬರ್ತಿದ್ರೆ ಸ್ವಲ್ಪ ಬಟ್ಟೆ ಇದ್ರೆ ನೀವು ಈ ಥರ ಎಲ್ಲ ಮಾಡ್ಕೋಬೋದು. ಕಲಿಯುವ ಇಂಟ್ರೆಸ್ಟ್ ಇದ್ದರೂ ನೀವು ಸ್ಟಾರ್ಟಿಂಗ್ ಎಲ್ಲ ಇಂಥವೆಲ್ಲ ಟ್ರೈ ಮಾಡಿರಿ. ಇವಾಗ ಇದಕ್ಕೆ ನಾನು ಒಂದು ಇನ್ನೊಂದು ಸ್ಟಿಚ್ ಹಾಕ್ತನು. ಈಗೇನು ಮ್ಯಾಲೆ ಓಪನ್ ಬಿಟ್ಟಿಲ್ಲ ನಿಮ್ಗೆ, ಅಂಚ್ ಎಲ್ಲ ಕಡೆನೂ ಅಂಚಿಗೆ ಹಾಕಿಲ್ಲ ನಾನು, ಇದೊಂದು ಅಂಚು ಬಿಟ್ಟಿನಿ. ಇದನ್ನ ತೆಗೆದು ವಾಪಸ್ ಮತ್ತೆ ನಾ ಇನ್ನೊಂದು ಸ್ಟಿಚ್ ಹಾಕ್ತೇನೆ ಇದಕ್ಕೆ. ಈ ಥರ ಇನ್ನೊಂದು ಸ್ಟಿಚ್ ಹಾಕ್ಬಿಟ್ರೆ ಎಲ್ಲನೂ ಈಕ್ವಲ್ ಆಗಿ ಕಾಣಿಸ್ತದೆ ನಿಮ್ಗೆ ಎಲ್ಲ ಕಡೆನೂ. ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡು ನಿಮ್ಗೆ ಎಲ್ಲರಿಗೂ ಇಷ್ಟ ಆದ್ರೆ ನಿಮ್ಗೆ ಏನು ಮಾಡ್ಬೇಕಂತ ಗೊತ್ತೈತಿ. ನೆಕ್ಸ್ಟ್ ಇನ್ನೊಂದು ಯೂಸ್ಫುಲ್ ವಿಡಿಯೋ ಜೊತೆ ಬರ್ತನು. ಈ ತೆಲ್ದಿಂಬಿನ ಕವರ್ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಹಂಗೆ ತೆಲ್ದಿಂಬಿ ಜೊತೆ ಆಯಿಲ್, ಹೇರ್ ಆಯಿಲ್ ಏನೇನೋ ಕತಿ ಹೋಯ್ತು. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ನಿಮ್ಗೆ ಏನಾರ ಡೌಟ್ ಇದ್ರೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗೆ ಲೈಕ್ ಕೊಡೋದನ್ನು ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ನು ಕೊಡ್ರಿ. ಇದ್ರೊಳಗೆ ಯಾವ್ದಾರ ಒಂದು ವಿಷಯ ನಿಮ್ಗೆ ಇಷ್ಟನ ಆಗಿರ್ತೈತಿ, ಇದು ಯಾವ್ದು ಒಂದು ವಿಷಯ ಇಷ್ಟ ಆದ್ರೂ ಒಂದು ಕಮೆಂಟ್ ಆದರೂ ಮಾಡಿರಿ, ಒಂದು ಲೈಕ್ ಆದರೂ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತಾನು. Thanks for watching.